ವೀಕ್ಷಕರೇ, ಇದು ಮಧೂರು ಬ್ರಹ್ಮಕಲಶ ವಿಶೇಷ. ಇಡೀ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ಬೆಳಕಾಗಿ ಕಾಣಿಸ್ತಾ ಇರುವವರು ದೊಡ್ಡ ಉದ್ಯಮಿಗಳು, ಹಿರಿಯ ಕೊಡುಗೈದಾನಿಗಳು ಆಗಿರುವಂತಹ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರು. ಬಹುಶಃ ನಮ್ಮ ನಾಡಿನ ಧಾರ್ಮಿಕ ಕ್ಷೇತ್ರದಲ್ಲಿ ಶ್ರೀಯುತರ ಹೆಸರನ್ನು ಕೇಳದವರೇ ಇಲ್ಲ ಎನ್ನುವಾಗ ನಮ್ಮ ಪ್ರಧಾನ ಕೇಂದ್ರವಾಗಿರುವಂತಹ ಮಧೂರು ದೇವಾಲಯಕ್ಕೆ ಒಂದು ಹೊಸ ಮುಖವನ್ನು, ಒಂದು ಹೊಸ ಬೆಳಕನ್ನು ಕೊಟ್ಟವರು ಶ್ರೀಯುತರು. ಇನ್ನೇನು ನಾಳಿನ ದಿನದಲ್ಲಿ ಮಹಾದ್ವಾರ ಲೋಕಾರ್ಪಣೆಯಾದರೆ ಅದಕ್ಕಿರುವಂತಹ ಭದ್ರ ತಳಹದಿಯನ್ನು ಹಾಕಿಕೊಟ್ಟು ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ವಯಂ ಪ್ರೇರಿತರಾಗಿ ಇಡೀ ಪ್ರಪಂಚಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಶ್ರೀಯುತರು ಇದೀಗ ನಮ್ಮ ಜೊತೆಯಲ್ಲಿ ಇದ್ದಾರೆ ಎನ್ನುವುದೇ ನಮಗೊಂದು ಸೌಭಾಗ್ಯ. ಇಡೀ ಉತ್ಸವದ ಕೇಂದ್ರ ಬಿಂದುವಾಗಿ ಶ್ರೀಯುತರು ಎಲ್ಲ ದಿವಸಗಳಲ್ಲಿಯೂ ನಮ್ಮ ಜೊತೆಗಿದ್ದು ನಮಗೆ ಉತ್ಸಾಹವನ್ನು ತುಂಬುವಂಥ ಪ್ರಯತ್ನವನ್ನು ಮಾಡ್ತಾರೆ ಎನ್ನುವಾಗ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಇಡೀ ಭಕ್ತ ಸಮುದಾಯ ಸಾಷ್ಟಾಂಗ ಪ್ರಣಾಮವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತದೆ ಎನ್ನುವಂತಹ ಸಂದರ್ಭದಲ್ಲಿ ಶ್ರೀಯುತರ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಬಯಕೆ ನಮ್ಮದು. ಸರ್, ಹೇಗೆ ಕಾಣ್ತೀರಿ ಇಲ್ಲಿನ ಉತ್ಸಾಹವನ್ನು, ಉತ್ಸವವನ್ನು?
ನಾನು ಸದಾಶಿವ ಶೆಟ್ಟಿ ಮಾತಾಡೋದು. ವೀಕ್ಷಕರೇ, ಈಗಾಗಲೇ ಶ್ರೇಣಿಯವರು ಹೇಳಿದಾಗೆ ಇಡೀ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠವಾದಂತಹ ಪವಿತ್ರವಾದಂತಹ ಈ ನಮ್ಮ ಮಧೂರು ಸಿದ್ಧಿವಿನಾಯಕ ಮದನಂತೇಶ್ವರ ಕ್ಷೇತ್ರ ಈಗ ನಾಳೆ ಮಹಾದ್ವಾರ ಉದ್ಘಾಟನೆ ಆಗಲಿಕ್ಕಿದೆ. ಆಮೇಲೆ ನಾಳೆದಿಂದ ಸಂಪೂರ್ಣವಾದಂಥ ಬ್ರಹ್ಮಕಲಶವಾದ ವೈದಿಕ ಕಾರ್ಯಕ್ರಮಗಳು ಮತ್ತು ಸಭಾ ಕಾರ್ಯಕ್ರಮಗಳು, ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈ ನಾಡಿನ ಬಹು ನಿರೀಕ್ಷಿತ ಇದೊಂದು ಮಹಾ ದೊಡ್ಡ ಒಂದು ಕಾರ್ಯ ಇದು. ನಮ್ಮ ಎಲ್ಲ ಹಿಂದೂ ಸಮಾಜದ ಸನಾತನ ಧರ್ಮದವರ ಕೇಂದ್ರ ಬಿಂದುವಾಗಿರುವಂಥ ಕಾಸರಗೋಡಿನ ಮಧೂರು ಕ್ಷೇತ್ರ ಅದು ಬಹಳ ಕಾಲದಿಂದ ಎಲ್ರಿಗೂ ನಿರೀಕ್ಷೆ ಇದ್ದಂಥ ಒಂದು ಕ್ಷೇತ್ರ. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಫೈನಲಿ ನಾವು ಈಗ ಅಲ್ಲಿಗೆ ಮುಟ್ಟಿದ್ದೇವೆ ಬ್ರಹ್ಮಕಲಶದಕ್ಕೆ. ಭಾಳಷ್ಟು ನವೀಕರಣದ ಕೆಲಸ ಈಗಾಗಲೇ ಆಗಿದೆ. ಇನ್ನೇನು ಬ್ರಹ್ಮಕಲಶ ಅದರ ವೈದಿಕ ಕಾರ್ಯಕ್ರಮ ಆಗಲಿಕ್ಕಿದೆ. ನಾಳೆ ದೊಡ್ಡದೊಂದು ಹೊಸದಾಗಿ ನವ ನಿರ್ಮಾಣವಾದಂಥ ರಾಜಗೋಪುರದ ಉದ್ಘಾಟನೆ ನಾಳೆ ಆಗಲಿಕ್ಕಿದೆ. ಸೊ ಅದು ಈ ಇಡೀ ಕ್ಷೇತ್ರಕ್ಕೆ ಒಂದು ಮುಕುಟಪ್ರಾಯವಾದಂತಹ ಒಂದು ಇದು ಶೋಭೆ ತರುವಂತಹ ಒಂದು ದ್ವಾರ, ಮಹಾದ್ವಾರ. ಆ ಮಹಾದ್ವಾರ ಕೆಲಸ ಕಂಪ್ಲೀಟ್ ಆಗಿ ನಾಳೆ ಅದರ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ನಮ್ಮ ಭಕ್ತಾದಿಗಳು ಎಲ್ಲ ಬಂದು ಸೇರಬೇಕು. ತದನಂತರ ನಾಳೆದಿಂದ ವಿಶೇಷವಾಗಿ ಮುಂಬೈಯಿಂದ ಮತ್ತು ಎಲ್ಲ ಕಡೆಯಿಂದ ಸಮಿತಿಯವರು ಬಂದಿದ್ದಾರೆ. ಮುಂಬೈಯ ಸಮಿತಿಯವರು ದಯಾಸಾಗರ ಚೌಟ್ರಿ ಇದ್ದಾರೆ, ನಮ್ಮ ಸಂಜೀವಣ್ಣ ಇದ್ದಾರೆ, ಸಂಜೀವ್ ಶೆಟ್ಟರು. ಸೊ ಎಲ್ಲರೂ ಈಗ ಬರ್ತಾ ಇದ್ದೇವೆ. ನಾಳೆ ಎಲ್ಲರೂ ಒಟ್ಟಾಗ್ತೇವೆ ನಾವು. ಸೊ ಕ್ಷೇತ್ರದ ಮಹತ್ ಕಾರ್ಯಕ್ಕೆ ನಾವು ಸಜ್ಜಾಗಿದ್ದೇವೆ. ಉತ್ಸಾಹ ನೋಡೋದು ಅಂದರೆ ಇಲ್ಲಿ ಒಂದೊಂದು ದಿನ 5,000 ಜನಕ್ಕಿಂತ ಜಾಸ್ತಿ ಕಾರ್ಯಕರ್ತರು ಬರ್ತಾ ಇದ್ದಾರೆ.
ಅದ್ಭುತ ಕೆಲಸ,
ಅದ್ಭುತವಾದಂಥ ಕೆಲಸ ನಡೀತಾ ಇದೆ, ಬಹಳ ದೊಡ್ಡ. ಆದ್ದರಿಂದ ನಮಗೂ ಬಹಳಷ್ಟು ಎಕ್ಸೈಟ್ಮೆಂಟ್ ಆಗಿದೆ ಇದರಲ್ಲಿ. ಯಾಕಂದರೆ ಈ ತರಹದ ಇಡೀ ಊರೇ ಎದ್ದು ನಿಂತಿದೆ ಇದಕ್ಕೆ. ಇಂತಹ ಒಂದು ಉತ್ಸಾಹ ನಾನು ಎಲ್ಲೂ ನೋಡಿಲ್ಲ. ನಮ್ಮ ಕಾಸರಗೋಡಲ್ಲಂತೂ ಇಂಥ ಉತ್ಸಾಹ ನಾನು ಇದುವರೆಗೆ ಕಂಡಿರಲಿಲ್ಲ ನನ್ನ ಜೀವಮಾನದಲ್ಲಿ. ಅಂಥ ಬಹು ದೊಡ್ಡಂಥ ಕಾರ್ಯಕ್ಕೆ ನಾವು ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ವೀಕ್ಷಕರು, ಎಲ್ಲ ಧಾರ್ಮಿಕ ಭಕ್ತಿ ಶ್ರದ್ಧೆ ಉಳ್ಳವರು, ಹಿಂದೂ ಸಮಾಜದ ಎಲ್ಲ ವ್ಯಕ್ತಿಗಳು ಬಂದು ಈ ಶ್ರದ್ಧಾ ಕೇಂದ್ರಕ್ಕೆ ಬಂದು ನಮ್ಮ ಈ ಉತ್ಸವವನ್ನು ಬಹಳಷ್ಟು ಸಕ್ಸಸ್ಫುಲ್ ಆಗಿ, ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ನಾನು ವೀಕ್ಷಕರಲ್ಲಿ, ಎಲ್ಲ ನಮ್ಮ ವೀಕ್ಷಕರಲ್ಲಿ ಹೇಳ್ತೇನೆ.
ಒಂದು ಮಾತನ್ನು ನಾನು ಹೇಳಿದರೆ ಅತಿಶಯೋಕ್ತಿ ಆಗದೇ ಇದ್ದರೆ ತಾವು ಅದನ್ನು ಹೇಗೆ ಸ್ವೀಕರಿಸ್ತೀರಿ ಅಂತ. ಈಗ ಇಷ್ಟೆಲ್ಲ ಉತ್ಸಾಹ ನಾವು ಯಾವುದನ್ನು ಹೇಳ್ತೇವೆ, ಎಷ್ಟೆಲ್ಲ ಬಲಗಳು ಬೇರೆ ಬೇರೆ ಕಡೆಯಿಂದ ಹರಿದು ಬಂದಿದೆ, ಅದಕ್ಕೆ ಮೂಲ ಸ್ಥಾನದಲ್ಲಿ ನಿಂತವರೇ ತಾವು ಅಂತ. ಈಗ ತಾವು ಒಂದು ಹಾಗೊಂದು ಏನು ಹೇಳ್ತೇವೆ ನಾವು, ಶ್ರೀ ಗಣೇಶ ಮಾಡದೆ ಹೋಗ್ತಿದ್ರೆ ನಮ್ಮ ನಾಡಿನ ಅನೇಕ ದೇವಾಲಯಗಳಲ್ಲಿ ನಿಮ್ಮದಾದಂತಹ ಕೊಡುಗೆ ಅದು ಭದ್ರ ಬುನಾದಿಯಾಗಿ ನಿಂತಿದೆ ಅಂತ, ಅದು ಮಧೂರು ಕ್ಷೇತ್ರವು ಸೇರಿದ ಹಾಗೆ ಅಂತ. ಹಾಗಿರುವಾಗ ತಾವು ಒಂದು ಶಕ್ತಿ ಕೇಂದ್ರವಾಗಿ ನಮ್ಮ ನಾಡಿನಲ್ಲಿ ನಿಂತಿದ್ದೀರಿ ಎನ್ನುವಾಗ ಇಡೀ ನಾಡು ನಿಮ್ಮನ್ನು ಅತ್ಯಂತ ಗೌರವದಿಂದ ದೊಡ್ಡ ಸ್ಥಾನದಲ್ಲಿ ಕಾಣ್ತದೆ. ತಾವು ಅದನ್ನು ಹೇಗೆ ಕಾಣ್ತೀರಿ?
ನನಗಂತೂ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ನನಗೆ ಸಿಕ್ಕಿದೊಂದು ಮಹಾಭಾಗ್ಯ ಅಂತ ಹೇಳ್ತೇನೆ ನಾನು, ಭಾಗ್ಯವೇ. ಯಾಕಂದರೆ ನಾವು ಎಲ್ಲರೂ ಹೇಳ್ತೇವೆ ಶ್ರೀಮಂತರು ಭಾಳಷ್ಟು ಜನ ಇದ್ದಾರೆ, ಹಣವಂತರು ಇದ್ದಾರೆ.
ಹೌದು,
ಆದರೆ ಈ ಎಲ್ರಿಗೂ ಅಂತ ಒಂದು ಮನಸ್ಸು ಬರೋದಿಲ್ಲ, ಏನೋ ಅವರಿಗೆ ಅಂತ ಒಂದು ಯೋಗವೂ ಇಲ್ಲ ಅಂತ ಹೇಳ್ತೇನೆ ನಾನು.
ಬರುವುದಿಲ್ಲ, ಬರುವುದು. ಹೌದೌದು ಹೌದೌದು
ನನಗೆ ಆ ಯೋಗ ಬಂದಿದೆ ಅಂತ ಹೇಳ್ತೇನೆ. ಯಾಕಂದರೆ ಮದ್ದೂರು ಕ್ಷೇತ್ರದಲ್ಲಿ ಅದಂತೂ ಇಲ್ಲಿ ಒಳ್ಳೆ ನಮ್ಮ ಈ ರೀತಿಯ ಒಂದು ಇನ್ವಾಲ್ವ್ಮೆಂಟ್ ಮತ್ತು ಇದಕ್ಕೆ ಜೋಡಣೆಯಾಗಿ ನಾನು ಈ ರೀತಿಯ ಕಾರ್ಯ, ದೊಡ್ಡ ದೊಡ್ಡ ಕೆಲಸಗಳು, ರಾಜಾಂಗಣ ಇರಲಿ, ರಾಜಗೋಪುರ ಮತ್ತು ಹೊರಗಿಂದೆಲ್ಲ ಇದು ದೇವಸ್ಥಾನವನ್ನು ಕಂಪ್ಲೀಟ್ ಅದು ನನ್ನದೇ ಅಂತ ಭಾವಿಸಿ ನಾನು ಮಾಡಿದ್ದೇನೆ.
ಹೌದೌದು ಹೌದು,
ನನಗೆ ಯಾವೊಂದು ಅದರ ಹೆಸರಿಗೋ ಅಥವಾ ಇನ್ನು ಅಲ್ವೇ ಅಲ್ಲ, ಇದು ನನ್ನ ಸ್ವಯಂ ಪ್ರೇರಿತವಾಗಿ ಬಂದಂಥ, ನಿಸ್ವಾರ್ಥವಾಗಿ ಸ್ವಯಂ ಪ್ರೇರಿತವಾಗಿ, ಅದು ಬಹುಶಃ ಅಲ್ಲ, ಖಂಡಿತವಾಗಿಯೂ ಆ ಕ್ಷೇತ್ರದ ಅಧಿಪತಿಯಾಗಿರುವಂತಹ ಶಿವದೇವರು, ಶ್ರೀಮದ್ ಅನಂತೇಶ್ವರ ದೇವರು ಮತ್ತು
ಅಲ್ವೇ ಅಲ್ವೇ ಅಲ್ಲ. ಹೌದು, ನಿಸ್ವಾರ್ಥವಾದ ಸೇವೆ. ಹೌದು, ದೇವಸ್ಥಾನ, ಹೌದು, ದೇವರು ಬೊಡ್ಡಜ್ಜ, ಹೌದು, ಬೊಡ್ಡಜ್ಜ ಅಂತ ನಾವು ಕರೀತೀವಿ. ಹೌದು,
ಮಹಾಗಣಪತಿ ಇವರ ಪ್ರೇರಣೆ ಅಂತ ನಾನು ಅನ್ನಿಸ್ತೇನೆ. ಮತ್ತು ಎಲ್ಲ ಕಡೆ ಮಾಡ್ತಾ ಇದ್ದೇನೆ. ಯಾಕಂದರೆ ಅದು ನಮ್ಮಲ್ಲಿರುವಂಥ ಒಂದು ಸಣ್ಣದಿಂದಲೇ ಬಂದಂಥ ಒಂದು ನಮ್ಮ ಏನು ಹೇಳ್ತೇವೆ, ನಮ್ಮ ಸಂಸ್ಕೃತಿ, ಸಂಸ್ಕಾರ ಮತ್ತು ಹಿರಿಯರು ಕೊಟ್ಟದ್ದು, ಮತ್ತು ಈ ದೇಶದ ನಮ್ಮ ಸನಾತನ ಧರ್ಮದ ಒಂದು ಪುನರುತ್ಥಾನ ಮಾಡುವಂಥ, ಅದನ್ನು ಬಲಗೊಳಿಸುವಂಥ, ಶಕ್ತಿ ತುಂಬುವಂಥ ಒಂದು ಕೆಲಸಕ್ಕೆ ನನ್ನ ಯೋಗದಾನ ಇದ್ದರೆ ಅದು ನನಗೆ ಬಹಳಷ್ಟು ಸಂತೋಷದ ವಿಷಯ ಅಂತ ನಾನು ಎಣಿಸ್ತೇನೆ.
ಸಂಸ್ಕಾರ, ಹೌದು, ಸಂಸ್ಕಾರ ಹಿರಿಯರು ಕೊಟ್ಟದ್ದು, ಹೌದು, ಒಂದು ಅವಕಾಶ.
ಇನ್ನು ಹೆಚ್ಚಾಗಿ ನಾನು ನಾಳೆ ಸ್ವಲ್ಪ ಸಮಯ ಅವಕಾಶ ಇದ್ದರೆ ನಾಳೆ ಮಾತಾಡುವ.
ಹೌದೌದು, ಸರಿ, ಹೌದೌದು, ಸರಿ, ಹೌದೌದು. ಸಹೃದಯರೇ, ನೋಡಿದ್ರಲ್ಲ, ಇಷ್ಟು ದೊಡ್ಡ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿಯೂ ಅಷ್ಟು ದೊಡ್ಡ ಯೋಚನೆ ಇರುವಾಗ ಇನ್ನು ನಾವ್ಯಾಕೆ ತಡ ಮಾಡಬೇಕು?
ಆದ್ದರಿಂದ ಎಲ್ರಿಗೂ
ಇಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಗಳಲ್ಲಿ ನಮ್ಮ ನಮ್ಮ ಹೆಗಲುಗಾರಿಕೆಯನ್ನು, ನಮ್ಮ ನಮ್ಮ ಶಕ್ತಿಯನ್ನು ವ್ಯಯಿಸೋಣ. ಬನ್ನಿ, ನಮಗೆ ಶ್ರೀಯುತರು ಒಂದು ದೊಡ್ಡ ಪ್ರೇರಣೆಯಾಗಿ, ಒಂದು ಮಾದರಿಯಾಗಿ ನಿಲ್ತಾರೆ. ಆ ಮಾದರಿಯಲ್ಲಿ ನಾವು ನಮ್ಮನ್ನು ಬೆಳೆಸೋಣ ಅಂತ ಹೇಳ್ತಾ ಶ್ರೀಯುತರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸೋಣ.
ಧನ್ಯವಾದ, ಧನ್ಯವಾದ.